ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಮಹಾಭಾರತದ ಎಷ್ಟೋ ಸನ್ನಿವೇಶಗಳು ನಮ್ಮ ಮನಸ್ಸಿನಲ್ಲಿ ಉಳಿದಿರುತ್ತವೆ. ಅಷ್ಟೇ ಏಕೆ, ಕರ್ಣ, ದುರ್ಯೋಧನ, ಭೀಮಾರ್ಜುನ, ಭೀಷ್ಮ, ನಕುಲ ಸಹದೇವ ಹೀಗೆ ಹಲವಾರು ಪಾತ್ರಗಳು ನಮ್ಮ ಕಣ್ಣಿಗೆ ಕಾಣಿಸುತ್ತವೆ. ಹೌದು, ಮಹಾಭಾರತದಲ್ಲಿ ಎಷ್ಟೋ ವಿಷಯಗಳಿಗೆ ಉತ್ತರ ಕೂಡ ಸಿಕ್ಕಿರುವುದಿಲ್ಲ. ವ್ಯಾಸ ಮಹರ್ಷಿಗಳು ಕಣ್ಣಿಗೆ ಕಟ್ಟಿದ ಹಾಗೆ ಮಹಾಭಾರತವನ್ನು ಬರೆದಿದ್ದಾರೆ. ನಾವು ಎಷ್ಟೋ ಕಥೆಗಳು ಕೇಳಿರಲು ಸಾಧ್ಯವಿಲ್ಲ. ಇನ್ನು ಮಹಾಭಾರತದಲ್ಲಿ ಕರ್ಣನ ಪಾತ್ರ ಕೇಳಿದರೆ ಕಣ್ಣಿಗೆ ಕಟ್ಟಿದ ಹಾಗೆ ಇರುತ್ತದೆ. ಅಷ್ಟಕ್ಕೂ ಮಹಾಭಾರತದಲ್ಲಿ ಕೃಷ್ಣನು ಕರ್ಣನನ್ನ ಉಳಿಸಲಿಲ್ಲವೆಂದರೆ ಅಂದೇ ಅಂಜನ ಪುತ್ರ ಹನುಮ ಕರ್ಣನನ್ನ ಕೊಲ್ಲುತ್ತಿದ್ದನಂತೆ. ಹಾಗಿದ್ದರೆ ಕರ್ಣನಿಗೂ ಹನುಮನಿಗೂ ಏನಾದರೂ ದ್ವೇಷವಿತ್ತ ಎನ್ನುವ ಎಲ್ಲ ವಿಷಯಗಳನ್ನ ತಿಳಿಯೋಣ. ಇನ್ನು ಮಹಾಭಾರತದ ಯುದ್ಧದ ಸಮಯದಲ್ಲಿ ಅರ್ಜುನ ಮತ್ತು ಕರ್ಣನ ನಡುವೆ ಇದ್ದಂತಹ ಕಿಚ್ಚು, ಅಷ್ಟೇ ಅಲ್ಲದೆ ಅರ್ಜುನನಿಗೆ ಕರ್ಣನನ್ನು ಸೋಲಿಸಬೇಕೆಂಬ ಆಟ. ಆ ಸಂದರ್ಭದಲ್ಲಿ ಕರ್ಣನು ಕುಂತಿಯ ಮಗನಾಗಿ ಸಂಬಂಧಿಯೇ ಆಗಿದ್ದರೂ ಸಹ ಕುರುಕ್ಷೇತ್ರ ಯುದ್ಧದಲ್ಲಿ ಇವರಿಬ್ಬರು ಬದ್ಧವೈರಿಗಳು. ಮಹಾಭಾರತದ ಕಥೆಯಲ್ಲಿ ಕರ್ಣನ ಶಕ್ತಿ ಮತ್ತು ಅರ್ಜುನನ ಶಕ್ತಿ ಸಮವಿದೆ ಎಂದು ಹೇಳಲಾಗಿದೆ. ಆದರೆ ಕೆಲವು ಜನರು ಇದನ್ನು ನಿರಾಕರಿಸುತ್ತಾರೆ. ಆದರೆ ಕರ್ಣನ ಗುರುಗಳು ಸ್ವತಃ ಪರಶುರಾಮರೇ, ಅರ್ಜುನನ ಗುರುಗಳು ದ್ರೋಣಾಚಾರ್ಯರು. ಈ ದ್ರೋಣಾಚಾರ್ಯರು ವಿದ್ಯೆಯನ್ನ ಕಲಿತಿದ್ದು ಕರ್ಣನ ಗುರುಗಳಾದ ಪರಶುರಾಮರ ಬಳಿ. ಇನ್ನು ಇದನ್ನ ವಿವರವಾಗಿ ಹೇಳುವುದಾದರೆ, ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನ ರಥವು ಕರ್ಣನ ಬಾಣ ತಗುಲಿ 2ರಿಂದ 3 ಹೆಜ್ಜೆ ಹಿಂದೆ ಹೋಗುತ್ತದೆ. ಇನ್ನು ಅರ್ಜುನನ ಬಾಣವು ಕರ್ಣನ ರಥಕ್ಕೆ ತಗುಲಿದಾಗ ಕರ್ಣನ ರಥವು 9ರಿಂದ 10 ಹೆಜ್ಜೆಗಳು ಹಿಂದೆ ಸರಿಯುತ್ತದೆ. ಸ್ವತಃ ಅರ್ಜುನನ ರಥದಲ್ಲಿ ಶ್ರೀರಾಮನ ಪರಮ ಭಕ್ತ ಹನುಮ ಧ್ವಜದಲ್ಲಿದ್ದಾನೆ. ಇನ್ನು ಚಕ್ರದಲ್ಲಿ ಶೇಷನಾಗನಿದ್ದಾನೆ. ಇನ್ನು ರಥಸಾರಥಿಯಾಗಿ ಮಹಾವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣನೇ ಅರ್ಜುನನ ಸಾರಥಿಯಾಗಿದ್ದಾಗ ಇನ್ನು ಸೋಲಿನ ಮಾತೆಲ್ಲಿ. ಅಷ್ಟಕ್ಕೂ ಹನುಮನ ಕೆಂಗಣ್ಣಿಗೆ ಸಿಕ್ಕವರು ಯಾರೂ ಸಹ ಉಳಿಯುವುದಿಲ್ಲ. ಆದರೆ ಕರ್ಣನ ಮೇಲೆ ಯಾಕೆಷ್ಟು ಕೋಪ? ಇನ್ನು ಕುರುಕ್ಷೇತ್ರ ಯುದ್ಧದಲ್ಲಿ ಆ ಅಂಜನಿ ಪುತ್ರನ ಕಣ್ಣಿನ ಶಕ್ತಿಗೆ ಯಾರೂ ಸಹ ಉಳಿಯುತ್ತಿರಲಿಲ್ಲ. ಆದರೆ ಕೌರವರ ಸೇನೆಯಲ್ಲಿ ಯುದ್ಧವನ್ನ ಮಾಡುತ್ತಿದ್ದ ಕರ್ಣನು ಶ್ರೀಕೃಷ್ಣ ಇದ್ದುದರಿಂದಲೇ ಬದುಕುಳಿದಿದ್ದು. ಕುರುಕ್ಷೇತ್ರ ಘನಘೋರ ಭೀಕರವಾದ ಯುದ್ಧ ಕರ್ಣ ಹಾಗೂ ಅರ್ಜುನರ ನಡುವೆ ನಡೆಯುತ್ತಿತ್ತು. ಇನ್ನು ಅರ್ಜುನನಿಗೆ ಕರ್ಣನು ಶಕ್ತಿಶಾಲಿ ಅಸ್ತ್ರಗಳಿಂದ ಹೊಡೆಯುತ್ತಿದ್ದ. ಆ ಕರ್ಣನ ಬಾಣಗಳು ಎಷ್ಟು ಶರವೇಗದಲ್ಲಿ ಶಕ್ತಿಶಾಲಿಯಾಗಿದ್ದೆಂದರೆ ಶ್ರೀಕೃಷ್ಣನಿಗೆ ಆ ಬಾಣಗಳು ತಾಗುತ್ತಿದ್ದವು. ಇನ್ನು ಕರ್ಣನ ಬಾಣಗಳ ಸುರಿಮಳೆ ಶ್ರೀಕೃಷ್ಣನ ರಕ್ಷಾ ಕವಚವನ್ನು ಸಹ ಮುರಿದು ಬಿಟ್ಟಿತ್ತು. ಇದನ್ನ ಕೇಳಿದರೆ ಇನ್ನಷ್ಟು ಘನಘೋರವಾಗಿತ್ತು ಅರ್ಜುನ ಮತ್ತು ಕರ್ಣನ ನಡುವಿನ ಯುದ್ಧ. ಕರ್ಣನ ಒಂದು ಬಾಣದ ಶಕ್ತಿಯನ್ನು ತಿಳಿಯಬೇಕಾದರೆ ಸ್ವತಃ ಶ್ರೀಕೃಷ್ಣನ ಕೈ ಘಾಸಿಯಾಗಿತ್ತು. ಈ ಘೋರ ಯುದ್ಧವನ್ನ ಅರ್ಜುನನ ರಥದಲ್ಲಿ ಧ್ವಜದಲ್ಲಿದ್ದ ಹನುಮನಿಗೆ ಒಂದು ಸಲ ರೋಮಾಂಚನವಾಗಿತ್ತು. ಆದರೆ ಶ್ರೀಕೃಷ್ಣ ರಕ್ಷಣಾ ಕವಚವಿಲ್ಲದೆ ಕರ್ಣ ಹೂಳುತ್ತಿದ್ದ ಬಾಣಗಳು ಶ್ರೀಕೃಷ್ಣನಿಗೆ ತಾಗಿ ಬೇಸರವಾಗುತ್ತಿತ್ತು. ಇನ್ನು ಕರ್ಣನ ಬಾಣಗಳ ಶಕ್ತಿ ಸ್ವತಃ ಶ್ರೀಕೃಷ್ಣನ ಮೈ ಮೇಲೆ ಗಾಯಗಳಾಗುವಷ್ಟು ಕರ್ಣನ ಬಾಣಗಳು ಶಕ್ತಿಶಾಲಿಗಳಾಗಿದ್ದವು. ಇದೆಲ್ಲ ನೋಡುತ್ತಿದ್ದ ಹನುಮಂತನಿಗೆ ಕೆಂಡದಂತೆ ಕೋಪ ಬಂದು ಸ್ವತಃ ಹನುಮಂತನೇ ಕುರುಕ್ಷೇತ್ರ ಯುದ್ಧದಲ್ಲಿ ಬಂದು ಕ್ರೋಧದಿಂದ ಕರ್ಣನನ್ನ ಮುಗಿಸಲೆಂದೇ ಬರುತ್ತಾನೆ. ಹನುಮನ ಗರ್ಜನೆಗೆ ಇಡೀ ಲೋಕವೇ ಬಿರುಕು ಬಿಟ್ಟ ಹಾಗೆ ಸೈನಿಕರಿಗೆ ಭಾಸವಾಗುತ್ತದೆ. ಇನ್ನು ಕುರುಕ್ಷೇತ್ರ ಯುದ್ಧದ ರಣಾಂಗದಲ್ಲಿ ಸ್ವತಃ ವಾಯುಪುತ್ರನೇ ಬಂದ ಕಾರಣ ಕೌರವರು ಮತ್ತು ಪಾಂಡವರು ಓಡಲು ಶುರು ಮಾಡುತ್ತಾರೆ. ಇನ್ನು ಹನುಮನ ಗರ್ಜನೆಗೆ ಕರ್ಣನ ಕೈಯಲ್ಲಿದ್ದ ಬಾಣಗಳು ನೆಲಕ್ಕುರುಳಿದವು. ಇಂತಹ ರಣಾಂಗದಲ್ಲಿ ಅಲ್ಲೋಲ ಕಲ್ಲೋಲವಾದವು. ಈ ವಿಷಯವೆಲ್ಲ ನಡೆಯುತ್ತಿರುವುದು ಹನುಮಂತನಿಂದಲೇ ಎನ್ನುವುದು ಶ್ರೀಕೃಷ್ಣನಿಗೆ ಅರಿವಾಯಿತು. ಇನ್ನು ಸನ್ನಿವೇಶ ತಾರಕ್ಕೇರುತ್ತಿದೆ ಎಂದು ಅರಿತ ಶ್ರೀಕೃಷ್ಣನೇ ತನ್ನ ಬಲಗೈಯನ್ನ ಎತ್ತಿ ಹನುಮನನ್ನ ಸ್ಪರ್ಶಿಸಿ ಸಮಾಧಾನವನ್ನು ಮಾಡಲು ಮುಂದಾಗುತ್ತಾನೆ. ಆಗ ಶ್ರೀಕೃಷ್ಣ ಹನುಮನಿಗೆ, ಹನುಮ, ಇದು ನೀನು ಕೋಪಗೊಳ್ಳುವಂತಹ ಸಮಯವಲ್ಲ ಎಂದು ಹನುಮನಿಗೆ ಹೇಳಿ ಹನುಮನ ಕೋಪವನ್ನ ಶಾಂತ ಮಾಡಲು ಮುಂದಾಗುತ್ತಾರೆ. ಆದರೆ ಎಷ್ಟೆಲ್ಲ ಹೇಳಿದರೂ ಸಹ ಹನುಮನ ಕೋಪ ಕಡಿಮೆಯಾಗಲಿಲ್ಲ. ಆಗ ಶ್ರೀಕೃಷ್ಣನು ಈ ರೀತಿ ಹೇಳುತ್ತಾನೆ, ಹನುಮ, ನೀನು ಇದೇ ರೀತಿ ಕೆಂಗಣ್ಣಿನಿಂದ ನೋಡಿದರೆ ಕರ್ಣ ಸುಟ್ಟು ಭಸ್ಮನಾಗುತ್ತಾನೆ. ಇದು ತ್ರೇತಾಯುಗವಲ್ಲ, ಇದು ದ್ವಾಪರಯುಗ. ನಿನ್ನ ಶಕ್ತಿಯನ್ನ ಇಲ್ಲಿ ಯಾರೂ ಸಹ ಸಹಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ನೀನು ಸುಮ್ಮನೆ ಕರ್ಣ ಮತ್ತು ಅರ್ಜುನರ ಯುದ್ಧವನ್ನು ನೋಡಿ ಕಣ್ತುಂಬಿಕೋ ಎಂದು ಕೃಷ್ಣ ಹನುಮನಲ್ಲಿ ಮನವಿಯನ್ನ ಮಾಡಿಕೊಳ್ಳುತ್ತಾನೆ. ಆಗ ಕೃಷ್ಣನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ಹನುಮಂತನು ಶಾಂತನಾಗುತ್ತಾನೆ. ಕೃಷ್ಣನಿಲ್ಲದಿದ್ದರೆ ಹನುಮನು ಆಗಲೇ ಕರ್ಣನನ್ನ ಕೊಂದು ಬಿಡುತ್ತಿದ್ದ.